ನಾಡಿನ ಸಮಸ್ತ ಜನತೆಗೆ ಆಶಾ ಸ್ವೀಟ್ಸ್ ರವರ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕೂಡ.
ಮಾತಾಡೋಣ, ಒಬ್ರು ಕಾಲರ್ ಇದ್ದಾರೆ.
Okay,
hello hello hello, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತೈತೆ, ಹೇಳಿ ಮೇಡಮ್.
ಓಕೆ ಮೇಡಮ್, ಏನು ಹಾಂ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಕೇಳಿಸ್ತಿದೆ. ಹಾಂ, ತುಮಕೂರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಆರನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಆರನೇ ಇಸ್ವಿ,
ಹಾಂ, ಓಕೆ,
ಆರನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ
ಮಂಗಳವಾರ ಸಂಜೆ ಎಂಟು ಇಪ್ಪತ್ತಕ್ಕೆ.
ಆರು.
ಎರಡು ಸಾವಿರದ ಆರು.
ಹುಟ್ಟಿದ ಸಮಯ?
ಮಂಗಳವಾರ ಎಂಟು ಇಪ್ಪತ್ತು ಮೇಡಮ್, ರಾತ್ರಿ.
ರಾತ್ರಿ ಎಂಟು ಇಪ್ಪತ್ತು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಹಾಂ, ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಿತ್ತು.
ಹಲೋ ಮೇಡಮ್, ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ನಿಮ್ಮ ಮಗಳದು ಕನ್ಯಾ ರಾಶಿ ಹಸ್ತ ನಕ್ಷತ್ರ ಬರುತ್ತೆ, ಹೌದಾ?
ಹೌದು ಮೇಡಮ್.
ಹ್ಞೂ, ಕನ್ಯಾ ರಾಶಿ ಹಸ್ತ ನಕ್ಷತ್ರ. ಇವಾಗ ಅವಳಿಗೆ ಓಹೋ ರಾಹು ದಶೆ ನಡೀತಿದೆ. ಏನು ಮಾಡ್ತಿರ್ತಾರೆ ಅವರು? ಏನರ ಬಗ್ಗೆ ಕೇಳಬೇಕಂತಿದ್ದೀರಾ ಮೇಡಮ್?
ವಿದ್ಯಾಭ್ಯಾಸ ಬಗ್ಗೆ ಕೇಳಬೇಕಿತ್ತು ಮೇಡಮ್. ಮದುವೆಗೆ ಅವರು ಇವರು ಕೇಳ್ತಿದ್ದಾರೆ, ನಾವು ಬೇಡ ಅಂದ್ಕೊಂಡಿದ್ದೀವಿ.
ಚೆನ್ನಾಗಿ ಓದ್ತಿದ್ದಾರಾ?
ಅದಕ್ಕೆ ಮುಂದೆ ಮೇಡಮ್
ಚೆನ್ನಾಗಿ ಓದ್ತಾ ಇದ್ದಾರಾ ಅಂದೆ. ಚ
ಸುಮಾರಾಗಿ ಓದ್ತಿದ್ದಾರೆ ಅನಿಸುತ್ತೆ ಮೇಡಮ್.
ಯಾಕಂದರೆ ಇವಾಗ ರಾಹು ದಶೆ ನಡೀತಾ ಇದೆ. ಈ ಟೈಮಲ್ಲಿ ಅವ್ರಿಗೆ ತುಂಬ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ.
ಹ್ಞೂ
ಈ ಟೈಮಲ್ಲಿ ಸ್ವಲ್ಪ ಡಲ್ ಇರ್ತಾರೆ, ಅಂದರೆ ತುಂಬ ಪ್ರೆಷರ್ ಹಾಕಬೇಕು, ತುಂಬ ಪುಷಪ್ ಮಾಡಬೇಕು ಅವ್ರನ್ನ.
ಹ್ಞೂ
ಅವ್ರು ಯಾವಾಗಿಂದ ಟೂ ತೌಸಂಡ್ ಫಿಫ್ಟೀನಿಂದನೇ ಸ್ವಲ್ಪ ಡಲ್ ಆಗಿರ್ತಾರೆ ಅಂತ ಹೇಳ್ಬೋದು.
ಹೌದು ಮೇಡಮ್.
ಹಾಂ, ಎರಡು ಸಾವಿರದ ಹದಿನೈದರಿಂದ ಡಲ್ ಆಗಿರ್ತಾರೆ, ಎರಡು ಸಾವಿರದ ಮೂವತ್ತ್ಮೂರವರೆಗೂ ಇರ್ತಾರೆ. ಬಟ್ ಅವ್ರಿಗೆ ಕೆಲಸ ಅಂತ ಅಂದರೆ ನೀವು ಏನಾದರೂ ಜಾಬ್, ಅವರು ಜಾಬ್ಗೆ ಹೋಗ್ತೀನಿ ಅಂದರೆ ಕಳಿಸ್ಕೊಡಿ, ಕೆಲಸ ಸಿಕ್ಕತ್ತೆ. ತುಂಬ ಓದೋದು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅವರು ನೀವು ಏನಾದರೂ ಗೌರ್ಮೆಂಟ್ ಕೆಲಸ ಅದು ಇದು ತುಂಬ ಚೆನ್ನಾಗಿ ಓದಿ ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಸೋದು ಅದು ಇದು ಅಂತಂದರೆ ಅವ್ರ ಲೈಫಲ್ಲಿ ಅದೆಲ್ಲ ಆಗಲ್ಲ. ಬಟ್ ಬೇರೆ ಯಾವುದಾದ್ರೂ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ರಾಹು ದಶೆ ನಡಿಬೇಕಾದ್ರೆ ಟ್ಯಾಲೆಂಟ್ ತುಂಬ ಉಪಯೋಗಿಸ್ತಾರೆ, ಅಂದರೆ ತಲೆ ಜಾಸ್ತಿ ಇರುತ್ತೆ, ಹಾಗೆ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅನ್ನೋದು ಇರುತ್ತೆ. ಅದರಲ್ಲಿ ಓದೋದ್ರಲ್ಲಿ ಮಾತ್ರ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಡಲ್ ಇರ್ತಾರೆ. ಸೊ ಇದೊಂದು ಬಿಟ್ಟರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಈ ಜಾತಕ. ಬಟ್ ಜಾತಕ ಚೆನ್ನಾಗಿದೆ, ಗೌರ್ಮೆಂಟ್ ಜಾಬ್ ಎಲ್ಲ ಏನೂ ಸಿಕ್ಕೋದಿಲ್ಲ. ಸೊ ಇದು ನೆಕ್ಸ್ಟು ಅವ್ರು ಹೇಳಿ
ಮೇಡಮ್, ಬಿಟ್ ಬ್ಯೂಟಿಷಿಯನ್ಗೆ ಕಳಿಸ್ಬೋದಾ?
ಕಳಿಸಿ ಮೇಡಮ್. ಬ್ಯೂಟಿಷಿಯನ್ಗಾ
ಹಾಂ
ಅಂದರೆ ಕೋರ್ಸ್ ಮಾಡಿಸ್ಬೇಕು ಅನ್ಕೋತಿದ್ದೀರಾ ಅದನ್ನು?
ಹಾಂ, ಕೋರ್ಸ್ ಮಾಡ್ಸೋ ಮಾಡ್ಸೋದಕ್ಕೆ ಟೈಲರಿಂಗ್ ಕೋರ್ಸು ಆ ಥರ.
ಕಳಿಸಿ ಕಳಿಸಿ, ಅದು ಚೆನ್ನಾಗಿದೆ. ಶುಕ್ರ ಚೆನ್ನಾಗಿದ್ದಾರೆ, ಮಾಡಿಸ್ಬೋದು.
ಮಾಡಿಸ್ಬೋದು.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ.
ಹ್ಞೂ
ಹಲೋ
ಹಲೋ,
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶ್ರೀಧರ್ ಅಂತ, ಮಂಗಳೂರಿನಿಂದ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಏಳು ಎರಡು ಸಾವಿರದ ಒಂಬೈನೂರ ಅರವತ್ತೇಳು.
ಒಂದು ಸ್ವಲ್ಪ ಜೋರಾಗಿ ಹೇಳಿ.
ಏಳು ಎರಡು.
ಹಲೋ, ಏಳು ಎರಡು ಸಾವಿರದ ಒಂಬೈನೂರ ಅರವತ್ತೇಳು.
ಹ್ಞೂ
ಏಳು ಎರಡು ಸಾವಿರದ ಒಂಬೈನೂರ ಅರವತ್ತೇಳು. ಹುಟ್ಟಿದ ಸಮಯ?
ಟೈಮಿಂಗ್ಸ್.
ಸಮಯ ಗೊತ್ತಿಲ್ಲ ಮೇಡಮ್ ನನಗೆ.
ಓಕೆ
ರಾಶಿ ಯಾವುದು ನಿಮ್ಮದು?
ರಾಶಿ ಅದೇ ಗೊತ್ತಿಲ್ಲ ಯಾವ್ದಂತ.
ರಾಶಿನೂ ಗೊತ್ತಿಲ್ವಾ ಸರ್?
ಇಲ್ಲ ಇಲ್ಲ.
ಸೊ ಏಳನೇ ತಾರೀಕು ಹುಟ್ಟಿರ್ತೀರಾ, ಏನು ಪ್ರಶ್ನೆ ನಿಮ್ಮದು?
ಹೌದು, ನಮ್ಮದೊಂದು ಮನೆಯ ಬಗ್ಗೆ ಮತ್ತೆ ಮನೆ ಕಟ್ಟುವ ಬಗ್ಗೆ ಒಂದು ಕೇಳಬೇಕಿತ್ತು.
ಹ್ಞೂ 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 ಏಳನೇ ತಾರೀಕು ಹುಟ್ಟಿರ್ತೀರಾ, ಮನೆ ಕಟ್ಟೋದು ಅಂತಂದರೆ ಸ್ವಲ್ಪ ನಿಮ್ಮ ಡೇಟು ಅಂತ ತಗೊಂಡಾಗ ನೋಡಿ, ನಿಮ್ಮ ನಿಮ್ಮ ಡೇಟು ಮತ್ತು ಈ ಟೈಮ್ಗೆ ನೋಡಿದಾಗ ನಿಮ್ಮದು ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಬರ್ತಾಯಿದೆ. ಸೊ ನಿಮ್ಮ ರಾಶಿ ಹೇಳಿದಿದ್ರೆ ನಿಮಗೇನಾದರೂ ಗೊತ್ತಿದ್ದರೆ ತುಂಬ ಒಳ್ಳೆಯದಾಗಿರೋದು. ಪರವಾಗಿಲ್ಲ ಸರ್. ಇವಾಗ ಮಕರ ರಾಶಿ ಅವ್ರಿಗೆ ಏನಪ್ಪ ಅಂದರೆ ಸ್ವಲ್ಪ ಟೈಮು ಹಂಗಂಗೆ ಇದೆ ಅಂತ ಏನು ಟೈಮು ಚೆನ್ನಾಗಿಲ್ಲ ನಿಮಗೆ. ಆಲ್ರೆಡಿ ಇನ್ನು ಇನ್ನೊಂದು ಆರು ತಿಂಗಳು, ಆರರಿಂದ ಇನ್ನೊಂದು ವರ್ಷ, ಇನ್ನೊಂದು ವರ್ಷ ಬಿಟ್ಬಿಟ್ರೆ ನಿಮ್ಮ ಟೈಮ್ ತುಂಬ ಚೆನ್ನಾಗಾಗುತ್ತೆ. ನೀವೇನಾದರೂ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರೆ ಡಿಲೇ ಡಿಲೇ ಆಗ್ತಾ ಇರುತ್ತೆ. ಹಾಗಾಗಿ ಇನ್ನೊಂದು ಆರು ತಿಂಗಳು ಬಿಟ್ಟು ನೀವು ಪ್ರೊಸೆಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಸರ್. ಮನೆ ಕಟ್ತೀರಾ. ನಿಮ್ಮ ಜಾಗ ಏನಾದರೂ ಇದ್ದರೆ ಹೇಳಿ.
ಹೌದು, ಅದು ಲೋನ್, ಮನೆ ಲೋನಿಗೆ ಹೋಗಿದ್ದೇವೆ. ಲೋನ್ ಸಹ ಈಗ ಆಗುವ ಚಾನ್ಸ್ ಹಾಗೆ ಕಾಣುವುದಿಲ್ಲ.
ಇಲ್ಲ, ಇವಾಗ ಸ್ವಲ್ಪ ಇನ್ನೊಂದು ಆರು ತಿಂಗಳು ನೀವೇನು ಮಾಡಿದ್ರು ನಿಮ್ಗೆ ಆಗಲ್ಲ. ಯಾಕಂದರೆ ನಿಮ್ಮ ನಿಮ್ಗೆ ಅದು ಸ್ವಲ್ಪ ಪ್ರೊಸೆಸ್ ತೊಗೊಳುತ್ತೆ ಮತ್ತು ತುಂಬ ನಿಧಾನ ಆಗ್ತಾ ಹೋಗುತ್ತೆ. ಅದಕ್ಕೆ ಇನ್ನೊಂದು ಆರು ತಿಂಗಳು ಬಿಟ್ಬಿಡಿ. ಇನ್ನೊಂದು ಆರು ತಿಂಗಳಾದಮೇಲೆ ನೀವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ, ಈಸಿಯಾಗುತ್ತೆ. ಆರರಿಂದ ಒಂದು ಆರು ತಿಂಗಳಿಂದ ಒಂದು ವರ್ಷನೇ ಅಂತ ಅನ್ಕೋಬೋದು. ಅದಾದಮೇಲೆ ನಿಮ್ಗೆ ತುಂಬ ಚೆನ್ನಾಗಾಗುತ್ತೆ ಟೈಮ್.
ಓಕೆ ಸರ್, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ.
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ದಾದಾಸಾಬ್ ಅಂತ, ಗದಗ ಜಿಲ್ಲೆಯಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ರೀ.
ಡೇಟ್ ಆಫ್ ಬರ್ತ್ ಗೊತ್ತಾ ಹೇಳಿ?
ಆರು ಆರು
ಹಾಂ
ಆರು ಆರು
ಓಕೆ, ಆಮೇಲೆ ಇಸ್ವಿ?
ಹತ್ತೊಂಬತ್ತು ನೂರ ಎಂಬತ್ತೊಂದು ರೀ.
ಎಂಬತ್ತೊಂದು. ಹುಟ್ಟಿದ ಸಮಯ?
ಸಮಯ ಗೊತ್ತಿಲ್ಲ,
ರಾಶಿ.
ರಾಶಿ ಗೊತ್ತಾ?
ಅದೇ ರಾಶಿನೇ ಗೊತ್ತಿಲ್ಲ ರೀ, ಹಾಗಾಗಿ ಕೇಳ್ಬೇಕಿತ್ತು.
ಓಕೆ, ಏನು ಪ್ರಶ್ನೆ ಇದೆ ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಮೇಡಮ್ ಇದ್ದಾರೆ ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್, ಏನು ಪ್ರಶ್ನೆ ಸರ್ ನಿಮ್ಮದು?
ನಾನು ಯಾವ್ದು ಕೆಲ್ಸಕ್ಕೆ ಹೋದ್ರೂ ಅರ್ಧಂಬರ್ಧ ಆಗ್ತಾಯಿದೆ ಕೆಲಸ.
ಏನು ಕೆಲಸ ಮಾಡ್ತಾ ಇದ್ದೀರಾ ಇವಾಗ?
ಈಗಿಲ್ಲೇ ಇಲೆಕ್ಟ್ರಿಕಲ್ ಅಂಗಡಿಯಾಗ ಹೋಗ್ತಾ ಇದ್ದೇನೆ.
ಹಾಂ ಹಾಂ.
ಮೊದ್ಲಕ್ಕೆ ನಾನು ಒಂದು ಆರು ವರ್ಷ ಟಿ ಪಿಯಲ್ಲಿ ಎನ್ ಜಿ ಒ ಕೆಲಸ ಮಾಡಿದ್ದೆ.
ಹ್ಞೂ
ಅದು ಗೌರ್ಮೆಂಟದ್ದು. ಅದು ಬರ್ ಅದು ಈ ಕೋವಿಡ್ ಬಂದಾಗ ಬಂದ್ ಆಗಿಬಿಡ್ತದೆ, ಹೊಳ್ಳಿ ತೊಗೊಳ್ಳೇ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಮೊದ್ಲಕ್ಕೆ ಒಂದು ಎಂಟು ವರ್ಷ ಸ್ಕೂಲ್ನಲ್ಲಿ ಜವಾನಾಗಿ ಕೆಲಸ ಮಾಡಿದೆ.
ಸರಿ, ಇವಾಗ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಒಂಚೂರು ಏನಾದರೂ ಕಾಡ್ತಿರ್ಬೇಕಲ್ವ ನಿಮಗೆ ಮೈಗೆ?
ಹೆಲ್ತ್ ಪ್ರಾಬ್ಲಮ್ ಏನಿಲ್ಲ ಮೇಡಮ್.
ಹಾಂ, ಇಲ್ಲ, ಒಂಚೂರು ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನಿಮಗೆ, ಅದನ್ನೊಂಚೂರು ನೋಡ್ಕೊಳ್ಬೇಕಾಗತ್ತೆ.
ಹ್ಞೂ ರೀ.
ಕೆಲಸ ಅಂತಂದರೆ ಎಲ್ಲೂ ಅರ್ಧಂಬರ್ಧ ಕೆಲಸ ಮಾಡ್ಕೊಂಬರ್ತಿದ್ದೀರಾ, ಏನು ಮಾಡೋದು? ನೀವೇ ಓನಾಗಿ ಒಂದು ಎಲೆಕ್ಟ್ರಿಕ್ ಶಾಪ್ ಓಪನ್ ಮಾಡಿ, ಚೆನ್ನಾಗಾಗತ್ತೆ. ನಿಮ್ಮ ಟೈಮ್ ಚೆನ್ನಾಗಿದೆ ಇವಾಗ, ಆದರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳುತ್ತೆ ನಿಮ್ಮ ಜಾತಕ. ಬಟ್ ಟೈಮ್ ಚೆನ್ನಾಗಿದೆ, ನೀವು ಓನಾಗಿ ಯಾವುದಾದ್ರೂ ಒಂದು ನಿಮ್ಮ ನಿಮ್ಗೇನು ಗೊತ್ತಿದೆ ಅದನ್ನು ಇವಾಗ ಈ ಟೈಮಲ್ಲಿ ನೀವು ಓಪನ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಟೈಮ್ ತುಂಬ ಚೆನ್ನಾಗಿದೆ ಇವಾಗ ನಿಮಗೆ, ಪ್ರೆಸೆಂಟ್ ಟೈಮ್ ಚೆನ್ನಾಗಿದೆ. ಇನ್ನೂ ಒಂದು ಇನ್ನೂ ಒಂದು ಆರರಿಂದ ಒಂದು ವರ್ಷ ಕೂಡ ನಿಮ್ಗೆ ಟೈಮ್ ಚೆನ್ನಾಗಿರುತ್ತೆ.
ಓಕೆ ಸರ್, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮ ಸಂತೋಷ್ ಅಂತ, ನಾವು ಕೋಲಾರಿಂದ ಕರೆ ಮಾಡಿರೋದು.
ಸರಿ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಿತ್ತು madam.
Okay, date of birth ಹೇಳಿ.
Madam two six ninety one madam.
Two six ninety one.
ಹೌದು ಮೇಡಮ್, ಎರಡು ಆರು ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇಡಮ್.
Okay okay ಊಟದ ಸಮಯ
timings.
ಮೇಡಮ್, ಸಮಯ ಗೊತ್ತಿಲ್ಲ ಮೇಡಮ್.
ಕೇಳಿಸ್ಲಿಲ್ಲ.
ಅದು ಅದು ಸಮಯ ಗೊತ್ತಿಲ್ಲ ಮೇಡಮ್.
ಓಕೆ, ರಾಶಿ ಗೊತ್ತಾ?
ರಾಶಿ
ಹೌದು, ಕುಂಭರಾಶಿ ಮೇಡಮ್.
ಓಕೆ, ಮಾಡ್ ಮಾತಾಡಿ, ಮೇಡಮ್ ಇದ್ದಾರೆ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ ಸರ್, ಯಾವ ರಾಶಿ ಸರ್ ನಿಮ್ಮದು?
ಮೇಡಮ್, ಕುಂಭರಾಶಿ ಮೇಡಮ್.
ಕುಂಭರಾಶಿನಾ? ಓಕೆ, ಏನು ಮಾಡ್ತಿರ್ತೀರ ಸರ್ ನೀವು?
ಹೌದು ಮೇಡಮ್. ನಾವು ಡ್ರೈವರ್ ಮೇಡಮ್, ಗಾಡಿ ಡ್ರೈವರು, ವೆಹಿಕಲ್ ಡ್ರೈವರು.
ಹ್ಞೂ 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 ಕುಂಭರಾಶಿಗೆ ಇವಾಗ ಟೈಮು ತುಂಬ ಚೆನ್ನಾಗಿದೆ ಸರ್, ಟೈಮ್ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಇವಾಗ ಒಂದು ತಿಂಗಳಿಂದ ನಿಮಗೆ, ಯಾಕಂದರೆ ರಾಶಿಯಲ್ಲಿ ರಾಹು ಇರೋದು ಒಂದು ಇದಾದರೆ, ಎಲ್ಲೋ ಒಂದು ಕಡೆ ನಿಮಗೆ ಕುಜ ಆರನೇ ಮನೇಲಿ ಇರ್ತಾನೆ. ಎಲ್ಲಿ ಮನೇಲಿ ಸ್ವಲ್ಪ ಕುಟುಂಬದಲ್ಲಿ ಜಗಳ ಆಗಿರುತ್ತೆ, ಕೆಲಸದಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಅದು ಬಿಟ್ಟರೆ ನಿಮ್ಮ ರಾಶಿಗೆ ಇನ್ನು ಇವಾಗ ಒಂದು ಒಂದು ವರ್ಷ ಒಂದೂವರೆ ವರ್ಷ ತುಂಬ ಟೈಮ್ ಚೆನ್ನಾಗಿದೆ. ಆದರೆ ಈ ಗ್ರಹಗಳು ಚೇಂಜ್ ಆದಾಗ ಒಂದು ತಿಂಗಳು ಒಂದೂವರೆ ತಿಂಗಳು ಎಲ್ಲಾದರೂ ಒಂದು ಪ್ರಾಬ್ಲಮ್ಮು, ಹಳೆ ಪ್ರಾಬ್ಲಮ್ಗಳು ಹುಡ್ಕೊಂಡು ಬರ್ತಾ ಇರುತ್ತೆ, ಅದನ್ನೊಂಚೂರು ನೋಡ್ಕೊಳ್ಬೇಕು.
ಹೌದು
ಅದು ಬಿಟ್ಟರೆ ನೀವು ಚ ನಿಮ್ಮ ರಾಶಿ ಚೆನ್ನಾಗಿದೆ ಸರ್. ಏನಾದರೂ ಒಳ್ಳೆ ಕೆಲಸ ಮಾಡೋದಿದ್ರೆ ನೀವು ಇವಾಗ ಪ್ರೊಸೀಡ್ ಮಾಡ್ಬೋದು.
ಅಲ್ಲ ಮೇಡಮ್.
ಇದು ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅನ್ಕೋತಿದ್ದೀರಾ, ಮನೆಗಿನೇ ಕಟ್ಟೋದು, ಸೈಟ್ ತೊಗೊಳ್ಳೋದು, ಇದೆಲ್ಲ ಇವಾಗ ಚೆನ್ನಾಗಾಗುತ್ತೆ ನಿಮಗೆ. ಇನ್ನು ಒಂದು ಒಂದೂವರೆ ವರ್ಷದವರೆಗೂ ನಿಮ್ಗೆ ಟೈಮ್ ಚೆನ್ನಾಗಿದೆ.
ಓಕೆ ಸರ್, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ.
ಕಟ್ಟಾಯ್ತಿರ್ಬೇಕು.
ಓಕೆ ಮೇಡಮ್, ಕರೆ ಕಟ್ಟಾಗಿದೆಯಾ? ಮೇಡಮ್, ಈ ಕಪ್ಪು ಬಣ್ಣದ ಬಗ್ಗೆ ಮಾತಾಡ್ತಿದ್ವಿ. ಇವಾಗ ಅದು ಬಣ್ಣ ಎಲ್ರಿಗೂ ಅಶುಭ ಅಂತ ಆಗತ್ತಾ ಅಥವಾ ರಾಶಿ ವೈಸ್ ಏನಾದರೂ ಹೋಗುತ್ತಾ?
ಹಾಂ, ನೋಡಿ, ಎಲ್ರಿಗೂ ಅಶುಭ ಅಂತಂದರೆ ತುಂಬ ಅತಿ ಹೆಚ್ಚು ಬಣ್ಣನ ಯೂಸ್ ಮಾಡಿದಾಗ, ಕಪ್ಪು ಬಣ್ಣ ಆಗಿರ್ಬೋದು, ಕಪ್ಪು ಕಾರ್ ಆಗಿರ್ಬೋದು, ಅಥವಾ ಕಪ್ಪು ಬಣ್ಣದ ಯಾವುದೇ ಒಂದು ವಸ್ತು ಆಗಿರ್ಬೋದು, ನಮ್ಮ ಮನೆಯಲ್ಲಿ ಕೆಲವೊಂದು ಸತಿ ಏನು ಮಾಡಿರ್ತೀವಿ ನಾವು, ಈಸ್ಟ್ಗೆ ಬಾಗಿಲಿಟ್ಟಿರ್ತೀವಿ, ಸೂರ್ಯ ಹುಟ್ಟೋ ಕಡೆ ಬಾಗಿಲಿಟ್ಟಿರ್ತೀವಿ. ಅಲ್ಲೇ ಮೊದಲಿಗೆ ಕಪ್ಪು ಬಣ್ಣದ ಡೋರ, ಇದು ಗೇಟ್ ಆಗಿರ್ಬೋದು, ಕಪ್ಪು ಬಣ್ಣದ ಶೆಟರ್ ಆಗಿರ್ಬೋದು, ಈ ಥರ ಬ್ಲ್ಯಾಕ್ ಬಣ್ಣದ್ದು ಏನಾದರೂ ಅದಕ್ಕೆ ಆಪೋಸಿಟ್ ಇಟ್ಟಿರ್ತೀವಿ. ಯಾಕಂದರೆ ಸೂರ್ಯನಿಗೆ ಆಪೋಸಿಟ್ಟೇ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದರಿಂದ ಕೂಡ ತುಂಬ ಅಂಥ ಮನೇಲಿ ಕೂಡ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀರಾ. ಕಪ್ಪು ಬಣ್ಣವನ್ನು ಯೂಸ್ ಮಾಡಿ, ಅಂದರೆ ಆಪೋಸಿಟ್ ಯೂಸ್ ಮಾಡಿ, ಅತಿ ಹೆಚ್ಚು ಕಪ್ಪು ಬಣ್ಣವನ್ನು ಎಲ್ಲಿ ಯೂಸ್ ಮಾಡಿರ್ತೀರೋ ನಿಮ್ಮ ಮನೆಯ ಥೀಮಲ್ಲಾಗಿರ್ಬೋದು, ಗೇಟಲ್ಲಾಗಿರ್ಬೋದು, ಗೋಡೆಯಲ್ಲಾಗಿರ್ಬೋದು. ಯಾಕಂದರೆ ಇವಾಗ ಕಪ್ಪು ಬಣ್ಣ ಅಟ್ರಾಕ್ಷನ್ ಜಾಸ್ತಿ ಅಂತ ಆ ಕಪ್ಪು ಬಣ್ಣದಲ್ಲಿ ಬಣ್ಣ ಬಣ್ಣದ ಒಂದು ಟೈಲ್ಸ್ಗಳನ್ನ ಹಾಕಿ ಇದು ಮಾಡ್ತಿರ್ತಾರೆ.
ಹ್ಮ್.